ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆಯಿಂದ ಬಹಳಷ್ಟು ಒದ್ದಾಡ್ತಾ ಇದ್ದೀರಾ, ಕೆಮಿಕಲ್ ಬಳಸಿ ಬಳಸಿ ನೀವು ಸೋತೋಗಿದ್ದೀರಾ ಅಂದಾಗ ಈ ಒಂದು ನ್ಯಾಚುರಲ್ ರೆಮಿಡಿನ ಬಳಸಿ ನೋಡಿ, ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕರಿಕಪ್ಪು ಆಗುತ್ತೆ. ಜೊತೆಗೆ ಕೂದಲಿಗೆ ಯಾವ ಒಂದು ಇನ್ಫೆಕ್ಷನ್ ಹಾಗೂ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಜೊತೆಗೆ ಇದರಿಂದ ನಿಮಗೆ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಸೊ ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ ಇವತ್ತಿನ ನ್ಯಾಚುರಲ್ ರೆಮಿಡಿ ಏನಂತ. ಅದೇ ರೀತಿಯಾಗಿ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸದಾಗಿದ್ದರೆ ಪ್ಲೀಸ್ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ರೆಮಿಡಿ ಏನಂತ ನೋಡೋಣ, ಪ್ರಾಸೆಸ್ ಏನಂತ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ಹಂಚು ತೊಗೊಂಡಿದ್ದೀನಿ. ಕಬ್ಬಿಣ ಹಂಚು ತೊಗೊಂಡು ಅದಕ್ಕೆ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ ಸ್ವಲ್ಪ. ಇವಾಗ ಇದರಲ್ಲಿ ನಾನು ಏನಪ್ಪ ಅಂತ ಕೇಳಿದರೆ ಅರಿಶಿಣ ಪುಡಿ ಒಂದೆರಡು ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ಅರಿಶಿಣ ಅಂತೂ ನಮ್ಮ ಊಟನಲ್ಲಿ ನಾವು ಬಳಸ್ತಾನೆ ಇರ್ತೀವಿ ದಿನಾಲು. ಹಾಗೂ ಅರಿಶಿಣ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯವಂತದ್ದು ನಿಮ್ಮೆಲ್ಲರಿಗೆ ಗೊತ್ತಿರೋದು. ಅರಿಶಿಣ ಆ್ಯಂಟಿ ಫಂಗಲ್, ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಂಬಿಕೊಂಡಿರೋ ಅಂಥ ಒಂದು ಔಷಧಿನೇ ಅಂತ ಹೇಳ್ಬೋದು. ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋದು ಕಲವಂಜಿ. ಕಲವಂಜಿ ಅಂತೂ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲಿನ ಬೆಳವಣಿಗೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಕಲವಂಜಿನ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಲವಂಜಿ ಆ್ಯಡ್ ಮಾಡ್ತಾ ಇಲ್ಲ ಅಂದರೆ ನಾನು ಮೊದಲೇ ಕಲವಂಜಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇವತ್ತಿನ ರೆಮಿಡಿಯಲ್ಲಿ ಬಳಸ್ತಾ ಇದ್ದೀನಿ. ನಿಮಗೆ ಗೊತ್ತಾಗಬೇಕಲ್ಲ ಈ ಪೌಡರ್ ಯಾವುದಂತ, ಅದ್ರ ಸಲುವಾಗಿ ಕಲವಂಜಿನ ತೋರಿಸ್ತಾ ಇದ್ದೀನಿ. ಕಲವಂಜಿ ಕಲವಂಜಿನ ನಾವು ಕನ್ನಡದಲ್ಲಿ ಕಪ್ಪು ಜೀರಿಗೆ ಕೂಡ ಅಂತೀವಿ ವೀಕ್ಷಕರೇ. ಇವಾಗ ನೋಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಒಂದು ಏನು ಅರಿಶಿಣ ಪುಡಿ ಇದೆಯಲ್ಲ, ಟರ್ಮರಿಕ್ ಪೌಡರ್, ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನ್ಯಾಚುರಲ್ ಆದಂಥ ರೆಮಿಡಿ ಇದನ್ನು ಬಳಸೋದ್ರಿಂದ ನ್ಯಾಚುರಲ್ ಆಗಿ ನೀವು ನಿಮ್ಮ ಕೂದಲನ್ನ ಕಪ್ಪು ಮಾಡ್ಕೋಬಹುದು, ಯಾವುದೊಂದು ಸೈಡ್ ಎಫೆಕ್ಟು ಇಲ್ಲದೆ. ಸೊ ನೋಡಿ, ಇವಾಗ ಇದಕ್ಕೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇದ್ರ ಇದ್ರ ಕಲರ್ ಏನಿದೆಯಲ್ಲ ಅದು ಚೇಂಜ್ ಆಗ್ತಾ ಇದೆ ಅಂತ. ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು, ಇಲ್ಲ ಅಂದರೆ ಸೀದ್ ಹೋಗುತ್ತೆ ಹಾಗೂ ಮತ್ತು ರಿಸಲ್ಟ್ ಚೆನ್ನಾಗಿ ಸಿಗೋದಿಲ್ಲ. ಇವಾಗ ಇದಕ್ಕೆ ತೋರಿಸಿದ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಲ್ವಂಜಿ ಪೌಡರ್ನ ಸಹ ಒಂದೆರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಇದೇ ಥರ ನೈಸರ್ಗಿಕ ರೆಮಿಡೀಸ್ ನೋಡೋಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಹೋಗಿ ನೋಡಿ, ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ವೀಕ್ಷಕರೇ, ಸಾಕಷ್ಟು ಜನರನ್ನು ಹೆಲ್ಪ್ ಮಾಡಿದ್ದಾವೆ. ಸೊ ನೋಡಿ, ಇವಾಗ ಕಲರ್ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ. ಪೂರ್ತಿ ಇದು ಕಪ್ಪು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೂ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇರಬೇಕು. ಸ್ಪೂನ್ನ ಸ್ವಲ್ಪ ಕೈ ಆಡಿಸ್ಬೇಕು, ಇಲ್ಲ ಅಂದರೆ ಒಂದು ಒಂದು ಕಡೆ ಏನಾಗುತ್ತೆ ಅಂದರೆ ಡ್ರೈ ರೋಸ್ಟ್ ಆಗುತ್ತೆ, ಇನ್ನೊಂದು ಕಡೆ ಹಾಗೆ ಉಳಿದ್ಬಿಡುತ್ತೆ ಹಾಗೂ ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ಸಿಗೋದಿಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸ್ಪೂನಿಂದ ಅಳಗಾಡಿಸ್ತಾ ಹೋಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಒಂದು ನೈಸರ್ಗಿಕ ಆದಂಥ ರೆಮಿಡಿ ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಕಪ್ಪಾಗುತ್ತೆ. ಯಾವ ಒಂದು ಕೆಮಿಕಲ್ ಬಳಸೋ ಅಗತ್ಯ ಇಲ್ಲಿ ನಿಮಗೆ ಇಲ್ಲ. ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲು ಸಾಕಷ್ಟು ಡ್ಯಾಮೇಜ್ ಆಗ್ತವೆ, ಜೊತೆಗೆ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಸೊ ಅದೆಲ್ಲ ಯಾಕಪ್ಪ, ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋ ಅಂಥ ರೆಮಿಡೀಸ್ ಇದ್ದಾಗ ನಾವು ಯಾಕೆ ಕೆಮಿಕಲ್ ಬಳಸಬೇಕು? ಸ್ವಲ್ಪ ಏನಂದರೆ ಕೆಮಿಕಲ್ ಇನ್ಸ್ಟೆಂಟ್ ರಿಸಲ್ಟ್ ಕೊಡುತ್ತೆ, ಹಾಗೂ ಆಯುರ್ವೇದಿಕ್ ಏನು ಔಷಧಿಗಳು ಇರ್ತಾವಲ್ಲ ಅದು ಸ್ವಲ್ಪ ಟೈಮ್ ತಗೋತೆ. ಆದರೂ ಏನಂದರೆ ಲಾಂಗ್ ಟರ್ಮ್ವರೆಗೂ ಇರುತ್ತೆ, ಇದರಿಂದ ಯಾವ ಅಪಾಯ ಆಗೋದಿಲ್ಲ. ಹಾಗೂ ನೋಡಿ, ಇವಾಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಈ ಒಂದು ನ್ಯಾಚುರಲ್ ರೆಮಿಡಿನ ನೀವು ಬಳಸ್ತಾ ಬಂದರೆ ನಿಮ್ಮ ಕೂದಲನ್ನ ನೀವು ಕರಿಕಪ್ಪಾಗಿ ಮಾಡ್ಕೊಳ್ಬಹುದು. ಆದರೆ ಆಯುರ್ವೇದಿಕ್ ಏನು ಮೆಡಿಸನ್ ಇರುತ್ತೆ ಅಥವಾ ಯಾವುದೇ ಒಂದು ರೆಮಿಡಿ, ಹೋಮ್ ರೆಮಿಡಿ ಇರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದೇ ಸಲ ಯೂಸ್ ಮಾಡಿದಾಗ ರಿಸಲ್ಟ್ ಸಿಗೋದಿಲ್ಲ. ಕಂಟಿನ್ಯೂಸ್ಲಿ ಸ್ವಲ್ಪ ದಿನ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇವಾಗ ನೋಡಿ, ನಾನು ಸ್ವಲ್ಪ ಮಟ್ಟಿಗೆ ಪೌಡ್ರ್ ತೊಗೊಂಡು ನಿಮ್ಮನ್ನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಪ್ಯೂರ್ ಇರೋವಂಥ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನೀವು ಯಾವ ಒಂದು ಎಣ್ಣೆನ ನಿಮಗೆ ತಲೆಗೆ ಹಚ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀರಲ್ವ, ಆ ಒಂದು ಎಣ್ಣೆನ ತೊಗೊಳ್ಬೋದು. ಆದರೂ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಕೊಬ್ಬರಿ ಎಣ್ಣೆ ಇದ್ದಿರುತ್ತೆ. ಸೊ ಹಾಗಾಗಿ ಜಾಸ್ತಿ ಎಣ್ಣೆ ಕೂಡ ಹಾಕಬಾರ್ದು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದು ಹಾಗೆ ನಾವು ಕೂದಲಿಗೆ ಅಪ್ಲೈ ಮಾಡಿಕೊಂಡಾಗ ಅದು ಬೇಗ ಒಣಗೋದು ಕೂಡ ಇಲ್ಲ. ಈ ಒಂದು ರೆಮಿಡಿನ ಹಚ್ಕೊಂಡು ನೀವು ತಲೆ ಸ್ನಾನ ಮಾಡೋ ಅಗತ್ಯ ಇಲ್ಲ, ಯಾಕಂದರೆ ಇದು InstantHairdye. ನೀವೆಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ, ಎಲ್ಲ ಒಂದು ಎಲ್ಲ ಒಂದು ಸಂಭ್ರಮಕ್ಕೆ ಹೋಗಬೇಕಾದ್ರೆ, ನಿಮ್ಮ ಹತ್ರ ಟೈಮ್ ಇಲ್ಲ ಅಂದಾಗ, ಅಥವಾ ಈ ಒಂದು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಇದನ್ನು ನೀವು ಹಚ್ಕೊಂಡ್ರೆ ನಿಮಗೂ ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗೋದು, ಹಾಗೂ ಯಾರಿಗೂ ಗೊತ್ತು ಕೂಡ ಆಗೋದಿಲ್ಲ ನೀವು ಯಾವುದಾದ್ರೂ ಡೈನ ಹಚ್ಕೊಂಡಿದ್ದೀರ ಅಂತ. ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಈ ಒಂದು ಡೈನ ನೀವು ಯಾವಾಗ ಬೇಕಾದರೂ ಅವಾಗ ಹಚ್ಕೊಳ್ಬೋದು, ಇಲ್ಲ ಅಂದರೆ ನೈಟ್ ಕೂಡ ಹಚ್ಕೊಂಡು ಮಲ್ಕೋಬಹುದು. ತಲೆ ಸ್ನಾನ ಮಾಡೋ ಅಗತ್ಯ ಇಲ್ಲ. ಕಂಟಿನ್ಯೂಯಸ್ಲಿ ವಾರದಲ್ಲಿ ಒಂದೆರಡು ಸಲ ಹಾಗೂ ತಿಂಗಳಲ್ಲಿ ಒಂದು ನಾಲ್ಕರಿಂದ ಐದು ಸಲ ಇದೇ ಥರ ಮಾಡ್ಕೋತಾ ಬಂದರೆ ಸ್ವಲ್ಪ ದಿನಗಳ ನಂತರ ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ಪರಿಹಾರ ಸಿಗೋದು. ಹಾಗೂ ಈ ಒಂದು ಪೌಡರ್ನ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೋಬಹುದು. ಈ ಒಂದು ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.